ನಮಸ್ಕಾರ, ನಾನು ನಿಮ್ಮ ಡಿಎಂ ಗೌಡ. ಕಾಂತರಾಜು ವರದಿ ವಿರೋಧಿಸಿದ ಶಾಮನೂರು ಕುಟುಂಬಕ್ಕೆ ಕೈ ಟಿಕೆಟ್, ಪ್ರಭಾ ಮಲ್ಲಿಕಾರ್ಜುನ್ಗೆ ದಾವಣಗೆರೆ ಬೆಣ್ಣೆ, ವಿನಯನಿಗೆ ಜಗಳೂರು ಸುಣ್ಣ. ಧಾರವಾಡದಲ್ಲಿ ಬಲಿಷ್ಠರ ಜೋಶಿ ಎದುರು ಯುವ ನಾಯಕ ಅಸೂಟಿ ಸರಿಸಾಟಿಯೇ. ಶೆಟ್ಟರ್ಗೆ ಟಿಕೆಟ್ ತ್ಯಾಗ ಮಾಡಿದ ರಜತ್ ಉಳ್ಳಾಗಡ್ಡಿ ಮಠಗೆ ಕೈ ಟಿಕೆಟ್ ನೀಡಬೇಕಿತ್ತು. ಹೌದು, ಇವ ನಾರವ ಇವ ನಾರವ ಇವ ನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಹೌದು, ಈ ಒಂದು ವಚನ ವಿಶ್ವಗುರು ಬಸವಣ್ಣನವರು ಜಾತಿ ರಹಿತ ಧರ್ಮರಹಿತ ಸಮಾಜ ನಿರ್ಮಾಣಕ್ಕೆ, ಸಮಾಜದಲ್ಲಿ ಯಾವ ಜಾತಿ ಮೇಲೂ ಅಲ್ಲ ಯಾವ ಜಾತಿ ಕೀಳು ಅಲ್ಲ ಎನ್ನುವ ಮನೋಭಾವನೆಯಲ್ಲಿ ಎಲ್ಲ ಜಾತಿಗಳು ಒಂದೇ ಎನ್ನುವ ಸಂದೇಶವನ್ನು ಈ ನಾಡಿಗೆ ಕೊಟ್ಟಿರುವ ಮಹಾವಿಶ್ವ ಚೇತನ. ಈ ಚೇತನನ ಮುಂದುವರಿದ ಅನುಯಾಯಿಗಳು, ಅವರನ್ನು ತಮ್ಮ ವಾರಸುದಾರರು ಎಂದು ಭಾವಿಸಿರುವ ಒಂದೆರಡು ಕುಟುಂಬದ ನಾಯಕರು ಅತಿಯಾದ ಜಾತೀಯತೆಯನ್ನೇ ತಲೆಯಲ್ಲಿ ತುಂಬಿಸಿಕೊಂಡು ಮಹಾಮಾನವತಾವಾದಿಯನ್ನು ಒಂದು ಪಂಗಡ ಒಂದು ಜಾತಿಗೆ ಸೀಮಿತಗೊಳಿಸಿ ತಮ್ಮ ಕುಟುಂಬವನ್ನು ಭದ್ರಗೊಳಿಸಿಕೊಳ್ಳುತ್ತಿದ್ದಾರೆ. ಇಂತಹದ್ದೇ ಒಂದು ಕುಟುಂಬ ದಾವಣಗೆರೆಯಲ್ಲಿ ಅಣ್ಣ ಬಸವಣ್ಣನವರ ಸಾಮಾಜಿಕ ಕಳಕಳಿಗೆ, ಅವರ ಸಿದ್ಧಾಂತಕ್ಕೆ ಕೊಳ್ಳಿಯನ್ನಿಟ್ಟು ಸದಾ ಜಾತಿಯ ಶ್ರೇಷ್ಠತೆಯಲ್ಲಿ ತುಂಬಿ ಮತ್ತು ಜಾತಿಯ ಶ್ರೇಷ್ಠತೆಯನ್ನೇ ರಕ್ತದ ನರನಾಡಿಗಳಲ್ಲಿ ತುಂಬಿಕೊಂಡಿರುವ ಒಂದು ಕುಟುಂಬ ಸಮಾಜದ ಕಟ್ಟ ಕಡೆಯ ಒಬ್ಬ ವ್ಯಕ್ತಿಗೆ ಟಿಕೆಟ್ ಕೈ ತಪ್ಪಿಸುವ ಮೂಲಕ ತಮ್ಮ ಕುಟುಂಬದ ಮುಂದುವರಿದ ಪಾಳೆಗಾರಿಕೆ ಎಂಬಂತೆ ತಮ್ಮ ಸೊಸೆಗೆ ಟಿಕೆಟ್ ನೀಡುವ ಮೂಲಕ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ದಾವಣಗೆರೆಯ ಬೆಣ್ಣೆ ದೋಸೆಯಂತೆ ತಮ್ಮ ಕುಟುಂಬಕ್ಕೆ ಬೆಣ್ಣೆಯ ದೋಸೆಯನ್ನು ತೆಗೆದುಕೊಂಡು ಪಕ್ಷವನ್ನು ತಳ ಹಂತದಲ್ಲಿ ಕಾರ್ಯಕರ್ತರ ಆದಿಯಾಗಿ ಎಲ್ಲ ಎರಡನೇ ಹಂತದ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪಕ್ಷವನ್ನು ಸಂಘಟಿಸಿದಂತ ಯುವ ನಾಯಕ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ತಪ್ಪಿಸುವ ಮೂಲಕ ಜಗಳೂರಿನ ಸುಣ್ಣವನ್ನು ವಿನಯ್ ಕಣ್ಣಿಗೆ ಶಾಮನೂರು ಶಿವಶಂಕರಪ್ಪನವರು ಹಚ್ಚಿದ್ದಾರೆ ಎನ್ನುವ ಪಿಸು ಪಿಸು ಮಾತು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಹರಿದಾಡ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಕೂಡ ನಾವು ಬಸವ ಅನುಯಾಯಿಗಳು, ಅಣ್ಣ ಬಸವಣ್ಣನವರ ಸಾಮಾಜಿಕ ಸಿದ್ಧಾಂತವನ್ನು, ಅಕ್ಷರ ದಾಸೋಹವನ್ನು, ಕಾಯಕ ನಿಷ್ಠೆಯನ್ನು ಪ್ರತಿಪಾದಿಸುತ್ತೇವೆ ಎನ್ನುತ್ತಲೇ ಜಾತೀಯತೆಯನ್ನು ಎಲ್ಲ ರಂಗಗಳಲ್ಲಿ, ಉದ್ಯಮದಲ್ಲಿ ಆಗಿರ್ಬೋದು, ರಾಜಕಾರಣದಲ್ಲಿ ಆಗಿರ್ಬೋದು, ಪ್ರತಿಯೊಂದರಲ್ಲಿಯೂ ಕೂಡ ಬಸವಣ್ಣನವರ ಹೆಸರಿನಲ್ಲಿ ತಮ್ಮ ಕುಟುಂಬಗಳನ್ನು ಬೆಳೆಸುತ್ತಿರುವುದು ಅಣ್ಣ ಬಸವಣ್ಣನವರ ಚಿಂತನೆಗೆ ಮಾಡುವ ಬಹುದೊಡ್ಡ ಅನ್ಯಾಯ. 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಜಾತಿ ರಹಿತ ವರ್ಗರಹಿತ ಸಮ ಸಮಾಜದ ಕನಸನ್ನು ಕಂಡಿದ್ದರು. ಆ ಸಮ ಸಮಾಜದ ಕನಸಿಗೆ ಕಾಂತರಾಜು ಆಯೋಗದ ವರದಿ ಆಶಾ ಭಾವನೆಯ ಕೈಪೀಡಿಯಾಗಿತ್ತು. ಇಂತಹ ವರದಿಯನ್ನು ವಿರೋಧಿಸಿದ ಪಟ್ಟಭದ್ರರ ಕುಟುಂಬಕ್ಕೆ ಇವತ್ತು ಟಿಕೆಟ್ ನೀಡಿರುವುದು ಶೋಷಿತ ಹಿಂದುಳಿದ ದಲಿತ ಸಮುದಾಯಗಳಿಗೆ ಕೆಲವೊಂದು ಕಡೆ ಬಹಳಷ್ಟು ನಿರಾಶೆಯ ಭಾವನೆ ಮೂಡಿದೆ. ಯಾವ ಕಾಂತರಾಜು ವರದಿ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ದಮನಿತ ಶೋಷಿತ ಸಮುದಾಯಗಳಿಗೆ ಒಂದ್ ರೀತಿ ಆಸರೆಯ ತೂಗುಗತ್ತಿಯಾಗಬೇಕಾಗಿತ್ತು, ಅದು ಇವತ್ತು ಅವರಿಗೆ ಒಂದ್ ರೀತಿ ಹಿರಿಯುವ ಕತ್ತಿಯನ್ನಾಗಿ ಪ್ರಬಲರು ಪಟ್ಟಭದ್ರರು ಮಾಡಲು ಹೊರಟಿರುವ ಮತ್ತು ಪಟ್ಟಭದ್ರರಿಗೆ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ನೀಡಿರುವುದು ಶೋಷಿತ ಸಮುದಾಯಗಳು ಈ ಪಕ್ಷದತ್ತ, ಇವರ ನಡವಳಿಕೆಯತ್ತ, ಇವರ ದೃಷ್ಟಿಯತ್ತ ಅನುಮಾನದಿಂದ ನೋಡುತ್ತಿದ್ದಾರೆ. ಯಾರು ನಮ್ಮನ್ನು ರಕ್ಷಿಸುತ್ತಿದ್ದಾರೆ? ಪಟ್ಟಭದ್ರರು ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲಿಯೂ ಕೂಡ ಬೇರೂರಿದ್ದಾರೆ ಆಳವಾಗಿ. ಇನ್ನೂ ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರದ, ಕಣ್ಣು ಬಿಡದ ಅನಾಥ ಪ್ರಜ್ಞೆ ಕಾಡುತ್ತಿರುವ ದಮನಿತ ಸಮುದಾಯಗಳ ಪರ ಯಾರು ಧ್ವನಿ ಎತ್ತುತ್ತಾರೆ ಎನ್ನುವ ದ್ವಂದ್ವದಲ್ಲಿ ಅಹಿಂದ ಸಮುದಾಯ ಇವತ್ತು ಕಣ್ಣೀರು ಹಾಕುತ್ತಿದೆ. ಆ ಸಮುದಾಯಗಳ ಯಾವುದೇ ನಾಯಕರುಗಳಿಗೆ ಅವಕಾಶವನ್ನೇ ನೀಡದೆ ನಾವು ಸಾಮಾಜಿಕ ನ್ಯಾಯದ ಪರ, ನೊಂದವರ ಪರ, ದೀನ ದಲಿತರ ಪರ ಎನ್ನುತ್ತಲೇ ಆ ಸಮುದಾಯಗಳನ್ನು ರಾಜಕೀಯ ಸ್ಥಾನಮಾನಗಳಿಂದ ದೂರ ಬಿಡುವ ವ್ಯವಸ್ಥಿತ ಷಡ್ಯಂತ್ರ ಈ ಸಮುದಾಯಗಳ ಮೇಲೆ ಅಂದಿನಿಂದ ಇಂದಿನವರೆಗೂ ಕೂಡ ನಿರಂತರವಾಗಿ ನಡೆಯುತ್ತಲೇ ಇದೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಎದುರು ಯುವ ನಾಯಕ ವಿನೋದ್ ಅಸೂಟಿಯವರನ್ನು ನಿಲ್ಲಿಸುವ ಮೂಲಕ ಜಾತಿ ಸಮೀಕರಣದ ಮೂಲಕ ಜೋಶಿಯನ್ನು ಎಣೆಯುವ ತಂತ್ರ ಮಾಡಿದ್ದಾರೆ ಎಂದು ಮೇಲ್ನೋಟಕ್ಕೆ ಅನಿಸಿದರೂ ಕೂಡ ಎಲ್ಲೋ ಒಂದು ಕಡೆ ಅಹಿಂದ ಸಮುದಾಯದ ಬೆಳೆಯುವ ಯುವ ನಾಯಕನ ರಾಜಕೀಯ ಭವಿಷ್ಯಕ್ಕೆ ಕೊಡಲಿ ಏಟು ನೀಡುವ ಸಂಚು ಇದರಲ್ಲಿ ಅಡಗಿದೆ ಎಂದು ಬಹುಪಾಲು ಧಾರವಾಡದ ಮಂದಿ ಮಾತನಾಡುತ್ತಿದ್ದಾರೆ. 2018ರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 2,000 ರಿಂದ 3,000 ಮತಗಳಿಕೆಗಷ್ಟೇ ಸೀಮಿತವಾಗಿದ್ದಂತಹ ನವಲಗುಂದ ಕಾಂಗ್ರೆಸ್ ಪಕ್ಷವನ್ನು 46,000 ಮತಗಳು ಬರುವಷ್ಟರ ಮಟ್ಟಿಗೆ ಪಕ್ಷವನ್ನು ಬೇರು ಮಟ್ಟದಿಂದ ಸಂಘಟಿಸಿದಂತಹ ಒಬ್ಬ ಯುವ ನಾಯಕನಿಗೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪುತ್ತೆ. ಟಿಕೆಟ್ ಕೈ ತಪ್ಪಿದರೂ ಕೂಡ ಪಕ್ಷ ಕೊಟ್ಟಕ್ಕೆ ಜವಾಬ್ದಾರಿಯನ್ನು ಚಾಚೂ ತಪ್ಪದೆ ನಿರ್ವಹಿಸಿ ಪಕ್ಷದ ನಿಷ್ಠುರ ನಾನು ಎನ್ನುವ ಸಂದೇಶವನ್ನು ನೀಡಿದಂತಹ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಿಗೆ MLC ಮಾಡಿಯಾದರೂ ಅಥವಾ ಪಕ್ಷದ ಪ್ರಮುಖ ನಿಗಮ ಮಂಡಳಿಯನ್ನು ನೀಡಿ ಅವರಿಗೆ ಸೂಕ್ತ ಸ್ಥಾನಮಾನ ನೀಡಬಹುದಿತ್ತು. ಆದರೆ ನಿಷ್ಪ್ರಯೋಜಕ ರಾಜ್ಯ ಕ್ರೀಡಾ ಅಭಿವೃದ್ಧಿ ಪ್ರಾಧಿಕಾರದ ಉಪಾಧ್ಯಕ್ಷ ಸ್ಥಾನವನ್ನು ನೀಡಿ ಈಗ ಲೋಕಸಭಾ ಚುನಾವಣೆಗೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಿ ಅವರ ಪ್ರಾಮಾಣಿಕತೆಗೆ, ಅವರ ಪಕ್ಷ ನಿಷ್ಠೆಗೆ ಒಂದ್ ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೆ ಸವಾಲೊಡ್ಡಿದೆ ಎಂದು ಧಾರವಾಡದ ಮಂದಿ ಮಾತನಾಡ್ತಾ ಇದ್ದಾರೆ. 2023ರಲ್ಲಿ ಅವರಿಗೆ ಟಿಕೆಟ್ ನೀಡಬಹುದಿತ್ತು.
ಒಬ್ಬ ಹಿಂದುಳಿದ ವರ್ಗದ ಯುವಕ ಎನ್ನುವ ಕಾರಣಕ್ಕೆ ಟಿಕೆಟ್ ನಿರಾಕರಿಸಲಾಯಿತು. ಈಗ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ ರಜತ್ ಉಳ್ಳಾಗಡ್ಡಿ ಮಠ ಅವರಿಗೆ ಟಿಕೆಟ್ ನೀಡಬಹುದಿತ್ತು. ಬ್ರಾಹ್ಮಣ ಸಮುದಾಯದ ಅಭ್ಯರ್ಥಿ ಎದುರು ವೀರಶೈವ ಲಿಂಗಾಯತ ಸಮುದಾಯದ ಪ್ರಬಲ ಯುವ ನಾಯಕ ರಜತ್ ಉಳ್ಳಾಗಡ್ಡಿ ಮಠಕ್ಕೆ ಟಿಕೆಟ್ ಕೊಟ್ಟಿದ್ರೆ ಬಹುಶಃ ಪ್ರಹ್ಲಾದ್ ಜೋಶಿ ಅವರಿಗೆ ಇರುವ ಲಿಂಗಾಯತ ವಿರೋಧಿ ಹಣೆಪಟ್ಟಿಯ ಹೆಸರಿನ ಜೊತೆ ಧಾರವಾಡದಲ್ಲಿ ಏನಾದ್ರೂ ಎಲೆಕ್ಷನ್ ನಡೆದಿದ್ರೆ ರಜತ್ ಉಳ್ಳಾಗಡ್ಡಿ ಮಠ ಗೆಲ್ಲುವ ಅವಕಾಶ ನಿಚ್ಚಳವಾಗಿತ್ತು. ಆದರೆ ಒಬ್ಬ ಹಿಂದುಳಿದ ವರ್ಗದ ಯುವ ನಾಯಕನ ರಾಜಕೀಯ ಭವಿಷ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಒಂದ್ ರೀತಿ ಚೂಟಿ ಹಾಕುವ ತಂತ್ರ ಇಲ್ಲಿ ಅಡಗಿದೆ ಎಂದು ಹಲವರು ಮಾತನಾಡ್ತಾ ಇದ್ದಾರೆ. ಒಂದು ವೇಳೆ ಹಿಂದುಳಿದ ವರ್ಗದ ಒಬ್ಬ ನಾಯಕನಿಗೆ ಟಿಕೆಟ್ ಕೊಡುವ ತೀರಾ ಅನಿವಾರ್ಯತೆ ಇದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ವಿನೋದ್ ಅಸೂಟಿಗೆ ಟಿಕೆಟ್ ಕೊಡಬಹುದಿತ್ತು. ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 6 ಲಕ್ಷ ಕುರುಬ ಸಮುದಾಯದ ಮತ ಇದೆ. ಈ ಎರಡೂ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ವಿನೋದ್ ಅಸೂಟಿಯನ್ನು ಪರಿಗಣಿಸಿ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ ರಜತ್ ಉಳ್ಳಾಗಡ್ಡಿ ಮಠ ಅವರಿಗೆ ಟಿಕೆಟ್ ನೀಡಿದ್ರೆ ಬಹುಶಃ ಲಕ್ಷ್ಮಿ ಅವರನ್ನೂ ಸಮಾಧಾನ ಪಡಿಸಬಹುದಿತ್ತು. ಒಬ್ಬ ಹಿಂದುಳಿದ ವರ್ಗದ ನಾಯಕನಿಗೆ ಅವಕಾಶ ಮಾಡಿಕೊಟ್ಟ ತೃಪ್ತಿಯೂ ಕೂಡ ಸಿಗುತ್ತಿತ್ತು. ಎರಡೂ ಅವಕಾಶವನ್ನು ತಪ್ಪಿಸಿ ಅಹಿಂದ ಸಮುದಾಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮೋಸ ಮಾಡಿದೆ ಎಂದು ಮುಂಬೈ karnataka ದ ಅಹಿಂದ ವರ್ಗದ ಮಂದಿ ಮಾತನಾಡಿಕೊಳ್ಳುತ್ತಿದ್ದಾರೆ. ನಿಜಕ್ಕೂ ಕೂಡ ವಿನೋದ್ ಅಸೂಟಿಯವರ ಪಕ್ಷ ನಿಷ್ಠೆ, ಅವರ ಸಂಘಟನೆಯ ಚತುರತೆಯ ಬಗ್ಗೆ ಯಾರಿಗೂ ಕೂಡ ಅಪನಂಬಿಕೆ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಎನ್ನುವುದು ಕೇವಲ ಚುನಾವಣಾ ಭಾಷಣಕ್ಕೆ ಸೀಮಿತನ? ಈ ಒಂದು ಪ್ರಶ್ನೆ ದಾವಣಗೆರೆಯಲ್ಲಿ ಬಿಜಿ ವಿನಯ್ ಕುಮಾರ್ ಎನ್ನುವ ಪ್ರತಿಭಾವಂತ ಉದಯೋನ್ಮುಖ ಯುವ ನಾಯಕನಿಗೆ ಟಿಕೆಟ್ ತಪ್ಪಿದಾಗ ಹೆಚ್ಚು ಚರ್ಚೆಗೆ ಬಂತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ವಿನೋದ್ ಅಸೂಟಿಯವರಿಗೆ ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪಿದಾಗ ಇದೇ ಪ್ರಶ್ನೆ ಮುನ್ನೆಲೆಗೆ ಬಂತು. ಹಾಗಾದ್ರೆ ಹಿಂದುಳಿದ ವರ್ಗಗಳ ನಾಯಕ siddaramaiah ನವರು ಮುಖ್ಯಮಂತ್ರಿ ಆಗಿರುವ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿ ಇದ್ದರೂ ಕೂಡ ಟಿಕೆಟ್ ಪಡೆಯುವಲ್ಲಿ ಈ ಸಮುದಾಯದ ನಾಯಕರು ಹಿಂದುಳಿದ್ರ? ಉದಯೋನ್ಮುಖ ನಾಯಕನನ್ನು ನಡು ನೀರಲ್ಲಿ ಕೈಬಿಟ್ಟು ಕುಟುಂಬಕ್ಕೆ ಮಣೆ ಹಾಕಿದ್ದು ಸರಿನಾ ಅನ್ನುವ ಪ್ರಶ್ನೆ ಧಾರವಾಡ ಮತ್ತು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಹರಿದಾಡ್ತಾ ಇದೆ. ನಿಜಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಸಾಮಾಜಿಕ ನ್ಯಾಯ ಎನ್ನುವುದನ್ನು ಕೇವಲ ಕುಟುಂಬಗಳಿಗೆ ಮಾತ್ರ ಸೀಮಿತಗೊಳಿಸಿ ಕುಟುಂಬ ರಾಜಕಾರಣಕ್ಕೆ ಹೆಚ್ಚು ಒತ್ತು ಕೊಡುವ ಮೂಲಕ ಅಹಿಂದ ಮಂದಿಗೆ ಬಹುದೊಡ್ಡ ದ್ರೋಹ ಬಗೆದಿದೆ ಎಂದು ಆ ಸಮುದಾಯಗಳು, ಆ ಸಮುದಾಯದ ಮತದಾರರಲ್ಲಿ ಬಹುದೊಡ್ಡ ನೋವು ಮನೆ ಮಾಡಿದೆ. ಮುಂದಿನ ದಿನಮಾನಗಳಲ್ಲಿ ಈ ನೋವಿಗೆ ಕಾಂಗ್ರೆಸ್ ನಾಯಕರು ಯಾವ ರೀತಿಯಲ್ಲಿ ಮದ್ದು ಅರೆಯಲಿದ್ದಾರೆ? ಅಹಿಂದ ಸಮುದಾಯಗಳ ಕಲ್ಯಾಣ ಕಾರ್ಯಕ್ರಮಗಳನ್ನು ವಿರೋಧಿಸಿದ ಶಾಮನೂರು ಶಿವಶಂಕರಪ್ಪನವರ ಸೊಸೆಯ ವಿರುದ್ಧ ಯುವ ನಾಯಕ ಬಿಜಿ ವಿನಯ್ ಕುಮಾರ್ ಸ್ಪರ್ಧೆ ಮಾಡಲೇಬೇಕೆಂದು ಸಮಸ್ತ ಅಹಿಂದ ಸಮುದಾಯಗಳ ಸಂಘಟನೆ ಬಹುದೊಡ್ಡ ಒತ್ತಾಯ ಮಾಡುತ್ತಿದೆ. ಈ ಸಂಘಟನೆಗಳ ಒತ್ತಾಯಕ್ಕೆ ಬಿಜಿ ವಿನಯ್ ಕುಮಾರ್ ಅವರು ಮಣಿದು ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಶಾಮನೂರು ಶಿವಶಂಕರಪ್ಪನವರ ಸೊಸೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ವಿರುದ್ಧ ಬಂಡಾಯ ಅಭ್ಯರ್ಥಿಯಾಗಿ ದಾವಣಗೆರೆ ಲೋಕಸಭಾ ಕಣದಲ್ಲಿ ಉಳಿಯುತ್ತಾರಾ ಅನ್ನುವುದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?